ಸರ್ ಅವರು ಸರ್ ಥರನೇ ಯಾವತ್ತೂ ಇರ್ತಿರ್ಲಿಲ್ಲ ಸರ್, ಅಷ್ಟು ಫ್ರೆಂಡ್ಲಿ ಆಗಿರ್ತಾಯಿದ್ರು.
ಈ ಈ ಕ್ಷಣದಲ್ಲಂತೂ ತುಂಬ ಮನಸ್ಸಿಗಂತೂ ತುಂಬ ಬೇಜಾರಾಗಿದೆ.
ಮೂಡಿಗೆರೆಯ ಪ್ರತಿಷ್ಠಿತ ನಳಂದ ವಿದ್ಯಾಸಂಸ್ಥೆಯ ಮೇಲ್ವಿಚಾರಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದ ಸುರೇಶ್ ಅವರು ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ಅರವತ್ತೊಂದು ವರ್ಷದ ಸುರೇಶ್ ಅವರು ನಳಂದ ವಿದ್ಯಾಸಂಸ್ಥೆಯ ಆರಂಭದಿಂದಲೂ ಮೇಲ್ವಿಚಾರಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಮಂಗಳವಾರ ಸಂಜೆ ತಮ್ಮ ಮನೆಯಲ್ಲಿದ್ದ ಸಂದರ್ಭ ಹೃದಯಾಘಾತವಾಗಿದೆ. ತಕ್ಷಣ ಅವರನ್ನ ಚಿಕ್ಕಮಗಳೂರಿನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಆದರೆ ಚಿಕಿತ್ಸೆ ಫಲಿಸದೆ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಮೂಡಿಗೆರೆ ತಾಲೂಕಿನ ಬಣಕಲ್ ಬಳಿಯ ಬಿ ಹೊಸಹಳ್ಳಿ ಗ್ರಾಮದವರಾದ ಸುರೇಶ್ ನಳಂದ ವಿದ್ಯಾಸಂಸ್ಥೆಯನ್ನ ಕಟ್ಟಿ ಬೆಳೆಸೋದ್ರಲ್ಲಿ ಬಹುಮುಖ್ಯ ಪಾತ್ರ ವಹಿಸಿದ್ರು. ಸಂಸ್ಥೆಯಲ್ಲಿನ ವಿದ್ಯಾರ್ಥಿಗಳ ಜೊತೆಗೆ ಆತ್ಮೀಯತೆಯಿಂದ ಬೆರೀತಾ ಇದ್ದ ಅವರು ಎಲ್ಲರಿಗೂ ಅಚ್ಚುಮೆಚ್ಚಾಗಿದ್ರು. ಸಾವಿರಾರು ವಿದ್ಯಾರ್ಥಿಗಳಿಗೆ ಜೀವನ ಮೌಲ್ಯವನ್ನ ಕಲಿಸೋದ್ರ ಜೊತೆಗೆ ವಿದ್ಯಾರ್ಥಿಗಳಲ್ಲಿನ ಸುಪ್ತ ಪ್ರತಿಭೆಗಳನ್ನ ಗುರುತಿಸಿ ಅವರ ಬೆಳವಣಿಗೆಗೆ ಪ್ರೋತ್ಸಾಹಿಸ್ತಾ ಇದ್ರು. ಬುಧವಾರ ಮೃತರ ನಿವಾಸಕ್ಕೆ ತೆರಳಿದ ವಿದ್ಯಾರ್ಥಿಗಳು, ಶಿಕ್ಷಕ ವೃಂದದವರು, ಆತ್ಮೀಯರು ಅಂತಿಮ ದರ್ಶನವನ್ನ ಪಡೆದರು. ಸುರೇಶ್ ಅವರ ಅಂತ್ಯಕ್ರಿಯೆ ಬುಧವಾರ ಸ್ವಗ್ರಾಮದಲ್ಲಿ ನಡೆಯಿತು. ಇನ್ನು ಪಬ್ಲಿಕ್ ಇಂಪ್ಯಾಕ್ಟ್ ಜೊತೆ ಮಾತನಾಡಿದ ವಿದ್ಯಾರ್ಥಿಗಳು ತಮ್ಮ ನೆಚ್ಚಿನ ಮಾರ್ಗದರ್ಶಕರ ಅಗಲಿಕೆಗೆ ನುಡಿ ನಮನವನ್ನ ಸಲ್ಲಿಸಿದ್ರು. ಸುರೇಶ್ ಅವರಂತ ಮಾರ್ಗದರ್ಶಕರು ಸಿಗೋದ್ ಕಷ್ಟ. ಕ್ರೀಡೆ ಹಾಗೂ ಪಠ್ಯೇತರ ಚಟುವಟಿಕೆಗಳಿಗೆ ಸದಾ ಪ್ರೋತ್ಸಾಹಿಸ್ತಾ ಇದ್ರು. ಅವರ ಅಗಲಿಕೆಯಿಂದ ಬಹಳ ನೋವಾಗಿದೆ ಅಂದ್ರು.
ಅಷ್ಟು ಮಳೆ ಬರ್ತಾಯಿದ್ರು ನಾವು ಬೆಳಗ್ಗೆಲ್ಲ ಎದ್ದೋಗಿದ್ವಿ. ಬಟ್ ಅಲ್ಲಿ ಅಟ್ಮಾಸ್ಫಿಯರಲ್ಲಿ ಇರೋಕ್ಕೆ ಆಗಲಿಲ್ಲ ಅಷ್ಟು. ಅವ್ರು ಟೀಚರೇ ಅಂತಲೇ ಯಾವತ್ತೂ ಅನಿಸಿಲ್ಲ ಸರ್ ನಮಗೆ ಅಷ್ಟು ಇದು. ಇನ್ನು ಯಾರಾದ್ರು ಸ್ವಲ್ಪ ಪುವರ್ ಇದ್ದರೆ ಅವರಿಗೆ ಫೀಸು ಅದೇ ಸಖತ್ತಾಗಿದ್ರು ಸರ್. ಅಂಥವ್ರು ಇನ್ನು ಎಷ್ಟು ವರ್ಷ ಹೋದರೂ ಬರೋಲ್ಲ ಸರ್.
ಈ ಈ ಕ್ಷಣದಲ್ಲಂತೂ ತುಂಬ ಮನಸ್ಸಿಗಂತೂ ತುಂಬ ಬೇಜಾರಾಗಿದೆ. ನಾನು ಅಂದ್ಕೊತೀನಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ. ಬಟ್ ಎಲ್ಲೇ ಏನೇ ಇದ್ದರೂ ಸರ್ ನಮ್ಮ ಜೊತೆಯೇ ಇರ್ತಾರೆ ಅಂತ ನಾನು ಅಂದ್ಕೊತೀನಿ. ಆಮೇಲೆ ಈ ನಳಂದ ಸ್ಕೂಲಿಗೂ ಮತ್ತು ಕಾಲೇಜಿಗೂ ಒಂದು ಪಿಲ್ಲರ್ ಆಗಿದ್ದರು ಅವರು.
ಲಾಸ್ಟು ಮಂಗಳವಾರ ಏನೋ ನಾನು ಮ ಊರಿಗೆ ಹೋಗೋಕ್ಕಿಂತ ಮುಂಚೆ ನೋಡಿದ್ದೆ ಅವ್ರನ್ನ, ಅದೇ ಲಾಸ್ಟ್ ನೋಡಿದ್ದು. ಆದರೆ ಇವತ್ತು ನಿನ್ನೆ ಹಿಂಗಾಯಿತು, ಬೇಜಾರಾಗುತ್ತೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.